ಸರ್ ನಮಸ್ತೆ.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್. ಹಲೋ.
ಸರ್, ಧರ್ಮಸ್ಥಳದ news ಹಾಕ್ತಾ ಇದ್ದೀರಲ್ಲ.
ಹಲೋ.
Hello sir.
ಹಾಂ, ಹೇಳಿ ಸರ್, ಹೇಳಿ.
ನಾವು ಬಾಗಲಕೋಟೆಯಿಂದ ಮಾತಾಡೋದು.
ನಮಸ್ಕಾರ ಸರ್, ಹೇಳಿ ಸರ್.
ನಮಸ್ಕಾರ ಸರ್.
ಹ್ಞೂ, ಹೇಳಿ ಸರ್.
ಫ್ರಾಡ್ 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 ಅಂತಿಲ್ಲ.
ಹಾಂ.
ಫ್ರಾಡ್ ಇದ್ದದ್ದು 100% ಸತ್ಯ ಐತೆ ಅದು.
ಓಕೆ.
ಇದು ಯಾವ ರೀತಿ ಅನ್ನೋದು ನಿಮ್ಗೆ ಯಾರಿಗೂ ಅರ್ಥ ಆಗೋಲ್ಲ.
ಓಕೆ, ನೀವು ಹೇಳಿ ಸರ್. ಈ ಜನ ಹೇಳ್ದಾಗಲೇ ಅರ್ಥ ಆಗೋದಲ್ವಾ? ಜನ ಏನೇನು ಹೇಳ್ತಾರೋ ಅದನ್ನು ನೇರವಾಗಿ ನಾವು ಬಿಡ್ತಾ ಇದ್ದೀವಿ. ನೀವು ಹೇಳಿ ಸರ್, ನಿಮ್ಗೇನು ಕಂಡು ಬಂತು?
ನೇರವಾಗಿ
ಒಳ್ಳೇದಾಗಿದೆ ಒಳ್ಳೇದು ಅಂತ ಹೇಳಿ, ಸುಳ್ಳು ಹೇಳ್ಬಾರ್ದು.
ಇಲ್ಲ ಇಲ್ಲ, ಕೆಟ್ಟದ್ದಾಗಿದೆ, ಒಳ್ಳೇದಂತೂ ಆಗಕ್ಕೆ ಸಾಧ್ಯ ಇಲ್ಲ ರೀ, ಅವ್ರು ಮಾಡಕ್ಕೆ ಸಾಧ್ಯನೇ ಇಲ್ಲ.
ಓಕೆ, ಅಲ್ಲ, ನೀವು ಪ್ರಾಮಾಣಿಕವಾಗಿ ಹೇಳಿ, ನಿಮ್ಗೆ ಒಳ್ಳೇದಾದರೆ ಒಳ್ಳೇದು, ಕೆಟ್ಟದಾದರೆ ಕೆಟ್ಟದಿಲ್ಲ, ನಮಗೆ ಬೈಕೊಳಕ್ಕೆ ಹೋಗ್ಬಾರ್ದು ನೀವು.
ಇಲ್ಲ ಸರ್, ಕೆಟ್ಟದ್ದ ಆಗಿದೆ ನಮಗೆ. ಅವರು ಯಾವ ಟೈಪ್ ಮೋಸ ಮಾಡ್ತಾರ ಅಂತ ನಿಮ್ಗೆ ಒಂದು 2-3 ಪಾಯಿಂಟ್ಸ್ ಅಷ್ಟೇ ಹೇಳ್ತೀನಿ ನಿಮ್ಗೆ ನಾನು.
ಹಾಂ, ಹೇಳಿ.
ಯಾಕಂದ್ರೆ ನೀವು ಫ್ರೀ ಇದ್ದಾಗ ನಾನು ಮತ್ತೆ ಕಾಲ್ ಮಾಡ್ತೀನಿ.
ಹೇಳಿ ಸರ್. ಹಾಂ.
ಈಗ 10,000 ತೊಗೊಂಡ್ರೆ ಫಸ್ಟ್ 10,000 ಕೊಡ್ತಾರೆ ಅವ್ರು.
ಹಾಂ. ಹಾಂ.
ಅದಕ್ಕೆ ಮೋಸ ಇಲ್ಲ.
ಹ್ಞೂ.
ಆಮೇಲೆ 20,000 ಕೊಡ್ತಾರೆ, ಅದಕ್ಕೆ ಮೋಸ ಇಲ್ಲ.
ಹ್ಞೂ. ಹ್ಞೂ.
50,000 ಕೊಡ್ತಾರೆ, ಅದಕ್ಕೆ ಮೋಸ ಇಲ್ಲ.
ಹ್ಞೂ.
ಈ ಮೋಸ ಹೆಂಗೆ ಸ್ಟಾರ್ಟ್ ಆಗತ್ತೆ ಅಂತಂದ್ರೆ 50 ಮ್ಯಾಗೆ ಒಂದು ಕೊಡ್ತಾರೆ ನೋಡ್ರಿ,
ಹಾಂ.
ಒಂದರಿಂದ ಸ್ಟಾರ್ಟ್ ಅವ್ರದ್ದು ಮೋಸ.
ಓಕೆ, ಹೆಂಗೆ?
ಇದನ್ನ ಹೆಂಗ್ ಮಾಡ್ತಾರೆ ಅವರು? ಈಗ 50,000 ನೀವು ಸಾಲ ತೊಗೊಂಡ್ರಿ ಅಂತ ಹೇಳಿ,
ಹ್ಞೂ.
25,000 6 ತಿಂಗಳಿಗೆ ಮುಟ್ತು ನಿಮ್ದು.
ಹ್ಞೂ.
25 ಮುರಿದಾಗ 25ಕ್ಕೆ ನಾವು 25 ಅವ್ರು ಏನು ಮಾಡ್ತಾರೆ, ಸೇವಾ ಪ್ರತಿನಿಧಿಗಳು ಬಂದು ನಿಮ್ಮ ಸಾಲ ನಾವು ಹೆಚ್ಚಿಗೆ ಕೊಡ್ತೀವಿ, ನೀವು ತಗೋರಿ, ನಿಮ್ಗೆ ಅದ್ರ ಮುರಿದು ಬರ್ತೈತಿ, ನೀವು ತುಂಬಬೇಡ್ರಿ
ಹ್ಞೂ. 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 ಹ್ಞೂ.
ಅಂತ ಹೇಳಿ ಲೋನು ಬರ್ಕೊಂಡು ಹೋಗ್ತಾರೆ ಈ ವಾರ ಅವ್ರು.
ಸರಿ.
25,000ಕ್ಕೆ ನಮ್ದು 25,000 ಗಂಟಷ್ಟೇ ಮುರ್ಕೋಬೇಕ್ರಿ.
ಸರಿ. ಹಾಂ.
6 ತಿಂಗಳು ಏನೋ ತುಂಬಬೇಕಾಗಿರ್ತೈತೆ.
ಹ್ಞೂ. ಹ್ಞೂ.
ಆ 6 ತಿಂಗಳ ಅಸಲು ಬಡ್ಡಿ ಪೂರ ಚೊಕ್ಕ ಪ್ರಮಾಣದಾಗ ಮುರ್ಕೊಂಡ 1 ಲಕ್ಷ ರೂಪಾಯಿ ಸಾಲ ಖರ್ಚಾಕ್ತಾರೆ.
ಓಕೆ, ಅಲ್ಲಿಂದ ಶುರುವಾಗುತ್ತೆ.
ಅಲ್ಲಿಂದ ಶುರು ಇದು. ನಾವು ಅದ್ರಾಗಿಂದ ಎದ್ದು ಬರಕ್ ಸಾಧ್ಯನೇ ಇಲ್ಲ.
ಓಕೆ. ಓಕೆ, ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡ್ಬಿಟ್ರಿ, ಇನ್ನು ಮುಗೀತು.
ಚಕ್ರ ಹೋದಾಗ 50,000 ತನಕ ಯಾವುದು ಮೋಸ ಇಲ್ಲ. ಅವ್ರು ಹೇಳೋದು 7.5%, 750 ಬಡ್ಡಿಗೆ ಅಷ್ಟೇ ತಗೋತಾರ ಅವ್ರು.
ಓಕೆ. ಹಾಂ.
50,000ದಿಂದ ಏನು ಹೆಚ್ಚಿಗೆ ಬರ್ತೈತೆ ನೋಡ್ರಿ ಅಮೌಂಟ್.
ಹಾಂ.
ನೀವು 1 ಲಕ್ಷ ರೂಪಾಯಿ ತೊಗೊಂಡ್ರಿ ಅಂತ ಹೇಳಿರಿ, 60,000 ನಿಮ್ಗೆ ಮುಗಿತು.
ಹಾಂ.
ಇನ್ನು 40,000, 40,000 ಅಂದ್ರೆ ಎಷ್ಟು ಬಡ್ಡಿ ಇರ್ತದೆ?
ಹಾಂ.
32,000 ಗಂಟೆ ಇರ್ತೈತಿ, 8,000 ಬಡ್ಡಿ ಇರ್ತೈತೆ ನಮ್ಗೆ.
ಸರಿ. ಹಾಂ.
ಇನ್ನು ಉಳಿದ ಅಮೌಂಟು ಈಗ ನಾವು ಒಮ್ಮೆಗೆ ಪೇಡ್ ಮಾಡ್ತೀವಿ ಅಂದ್ರೆ 32,000 ಅಷ್ಟೇ ತಗೊಂಡು ನಮ್ಗೆ ಲೋನ್ ಖರ್ಚು ಹಾಕ್ಬೇಕ್ರಿ.
ಹಾಂ. ಹಾಂ. ಹಾಂ.
ಹಾಕಂಗಿಲ್ಲ ಅವರು.
ಹಾಕಂಗಿಲ್ಲ.
ಟೋಟಲ್ 40,000 ಮುರ್ಕೊಂಡು ನಿಮ್ಗೆ 60,000 ರೂಪಾಯಿ ನಿಮ್ಮ ಅಕೌಂಟಿಗೆ 1 ಲಕ್ಷ ರೂಪಾಯಿ ಹಾಕಿಬಿಡ್ತಾರೆ.
ಓಕೆ, ಅಲ್ಲಿಗೆ ಎರಡು ಲೋನ್ ಆದಂಗೆ ಆಯ್ತು ಅಲ್ಲಿಗೆ.
ಎರಡು ಲೋನ್ ಆದಂಗೆ ಆಯ್ತು. ಅವರೇ ತಿಂದು ನಮ್ಮನ್ನ.
ಹಾಂ. ಓಕೆ, ಇನ್ನೂ ಇದೆ ದುಡ್ಡು ತಗೊಳ್ಳಿ ಅಂತ ಹೇಳ್ಬಿಡ್ತಾರೆ, ಗೊತ್ತಿರುತ್ತೆ ಅವ್ರಿಗೆ ನಿಮ್ಮ ಕಷ್ಟ.
ಈಗ 6 ತಿಂಗಳು ಆಯ್ತಿಲ್ರಿ, 7ನೇ ತಿಂಗ್ಳಿಗೆ ಸ್ಟಾರ್ಟ್ ರೀ ಅವ್ರದ್ದು.
ಹ್ಞೂ. ಓ.
ನಾವು ತಗೊಳ್ಳೋದ ಬೇಕಾಗಿಲ್ಲ ಅವರಿಗೆ.
ಹ್ಞೂ. ಹ್ಞೂ.
ಆ ಚಕ್ರದಿಂದ ನೀವು ಹೊರಗೆ ಬರ್ರಿ, ನಿಮ್ಗೆ ತುಂಬಾಕ್ ಆಗೋದಿಲ್ಲ. ಯಾಕ್ರಿ ತೊಗೊಂಬಿಟ್ರಲ್ಲ 1 ಲಕ್ಷ ತೊಗೊಂಬಿಟ್ರಿ, 2 ವರ್ಷ ಮಾಡಿ ಕೊಡ್ತೀನಿ ಅಂತಾರ ಅವ್ರು.
ಹ್ಞೂ. ಹ್ಞೂ.
ಈ 2 ವರ್ಷ ಮಾಡಿ ಅಂತ ತಿಳಿರಿ, ನಾವು ಅಲ್ಲಿ ಮುಗೀತು, ನಾವು ಎದ್ದು ಹೊರಗೆ ಬರಕ್ಕೆ ಸಾಧ್ಯನೇ ಇಲ್ಲ ರೀ.
Okay okay.
ಒಂದು ವರ್ಷದ ನಮ್ಗೆ 2 ವರ್ಷದ ಅಂದ್ರೆ ಏನಿರ್ತೈತೆ ಈಗ 7.5 7.5 15,000 ರೂಪಾಯಿ ಬಡ್ಡಿ ಇರ್ತೈತೆ.
ಹ್ಞೂ.
ಅವ್ರು 15,500ಕ್ಕೆ 22,500 ಬಡ್ಡಿ ತೊಗೊಂತಾರೆ.
ಹಾಂ ಹಾಂ.
22,500 ಅಂದ್ರೆ ನೀವು ಒಂದು ವರ್ಷಕ್ಕೆ ನೀವು 15,000 ರೂಪಾಯಿ ಬಡ್ಡಿ ಕಟ್ಟಿ ಬಿಡ್ತೀರಿ.
ಓಕೆ. ಹಾಂ.
ಒಂದು ವರ್ಷದ ಲೋನ್ ಮುಟ್ತು ನಿಮ್ಮದು.
ಸರಿ.
ಇನ್ನು ಎಷ್ಟು ಉಳಿತೈತ್ರಿ ಅಂದ್ರೆ 7,500 ಅಷ್ಟೇ ಬಡ್ಡಿ ಉಳಿಬೇಕ್ರಿ ಅಲ್ಲಿ.
ಹೌದು.
ಅದನ್ನ ಏನು ಮಾಡ್ತಾರೆ ಹೇಳ್ರಿ, 7,500 ಬಡ್ಡಿಗೆ ನಮ್ಮ ಲೋನ್ ಖರ್ಚು ಹಾಕಿದ್ರಂದ್ರೆ ಆ 7,500 ಬಡ್ಡಿ ಸಾಲ ಎರಡು ಎರಡು ಅಡಪ್ ಮಾಡಿ 1.5 ಲಕ್ಷ ಖರ್ಚು ಹಾಕಿರ್ತಾರೆ.
ಹ್ಞೂ.
ಚೊಕ್ಕಟ ಅಂದ್ರೆ ಅವ್ರು ಸೇಫ್ ಆಗಿಬಿಡ್ತಾರೆ.
ಓಕೆ. ಹಾಂ.
ಈಗ ನಮ್ಮದು ರೊಕ್ಕ ಲಾಸ್ ನಮ್ದಾಗಿದ್ದು.
ಹೌದು. ಹಾಂ
ಈಗ ಇನ್ನೂ ಒಂದು ಪಾಯಿಂಟ್ಸ್ ನಿಮಗೆ, ಈಗ ನಾ 3 ಲಕ್ಷ ಲೋನ್ ತೊಗೊಂಡಿನಿ ಸರ್ ಅಲ್ಲಿ.
ಹಾಂ ಹಾಂ.
3 ಲಕ್ಷ ಲೋನಿಗೆ ನನಗೆ ಎಷ್ಟಪ್ಪ ಅಂತಂದ್ರೆ 2433 ರೂಪಾಯಿ ಕಂತು ಬಂದೈತೆ. ಅದು 3 ವರ್ಷ ಮಾಡ್ಯಾರ ಅದನ್ನು.
ಸರಿ ಸರಿ. ಹಾಂ
ಈಗ ಅದನ್ನು ಅವ್ರು ಏನು ಮಾಡಿದ್ರಿ, 2 ವರ್ಷ ಆಯ್ತು ನಮ್ದು, ಅದಕ್ಕೆ 2 ವರ್ಷದ ಇಲ್ರಿ ಬೇಡ, ನಿಮಗೆ ಕಟ್ಟಕ್ಕೆ ಅನುಕೂಲ ಆಗುತ್ತೆ, 5,000 ಆಗುತ್ತೆ, ಬೇಡ ಅದು 2 ವರ್ಷ ಮಾಡಬೇಡ್ರಿ, 3 ವರ್ಷ ಮಾಡಿರಿ ಅಂತ ಹೇಳ್ತಾರೆ ಅವ್ರು.
ಹಾಂ ಹಾಂ. ಅವರೇ ಹೇಳ್ತಾರೆ.
ಅವ್ರು ಅವ್ರಿಗೆ ಮೊದ್ಲಕ್ಕೆ ಅವ್ರು ತಿಳಿಸಿ ಹೇಳೋದ್ರಿ.
ಓಕೆ, ನೋಡಿ ಅಲ್ಲೂ ಕೂಡ ಬ್ರೈನ್ ವಾಶ್ ಮಾಡಿರ್ತಾರೆ. ಹಾಂ.
ಆ ಬ್ರೈನ್ ವಾಶ್ ಮಾಡಿಬಿಡ್ತಾರೆ ಎಲ್ಲ. ಸೇವಾ ಪ್ರತಿನಿಧಿಗಳು ಟ್ರೈನಿಂಗ್ ಕೊಟ್ಟಿರ್ತಾರಲ್ರಿ, ನೀವು ತೊಗೊಂಡ್ಬಿಡ್ತೀವಿ.
ಆಗಿರುತ್ತೆ, ನಮಗೇನೋ ತುಂಬ ಒಳ್ಳೇದಾಗ್ಬಿಡುತ್ತೆ ಅಂತ ನಾವು ತಗೊಂಡ್ಬಿಡ್ತೀವಿ. ಹಾಂ.
ನಮ್ಗೆ ಏನು ಬೇಕಾಗಿರ್ತೈತೆ ರೀ ಅಲ್ರಿ, 1 ಲಕ್ಷ ಸಾಲ ಹೋಗಿ 1 ಲಕ್ಷ ಬರ್ತೈತೆ ಅಂದ್ರೆ ಒಲ್ಲೆ ಅಂತೀವ್ರಿ,
ಹ್ಞೂ ಹ್ಞೂ ಹ್ಞೂ.
ಅದು ಫೋನ್ ತೊಗೊಂಡೇ ಬಿಡ್ತೀವಿ ನಾವು.
ಓಕೆ.
ಈಗ ಒಂದು ನಿಮ್ಗೆ ಯಾರು ಒಬ್ಬ ಸಾಲಗಾರ ತಗೋರಿ ನೀವು ಸ್ಟೇಟ್ಮೆಂಟ್
ಹಾಂ.
ಒಂದು, ಈ ನಿಮ್ಗೆ ಯಾರು ನಿಮ್ಮ ಆಜು ಬಾಜುದವ್ರು ಇರ್ತಾರಲ್ಲ,
ಹ್ಞೂ.
ಈ ನನ್ನಂಗೆ ಅಲ್ಲಿ ಆಜು ಬಾಜುದವ್ರು ಅದಾರ ಈಗ ಅಲ್ಲಿ ಸಾಕಷ್ಟು ಇದ್ದಾರೆ. ಒಂದು ಸ್ಟೇಟ್ಮೆಂಟ್ ತಗೋರಿ ಅವ್ರು.
ಹೌದು. ಹಾಂ.
ಈಗ ನಾ 3 ಲಕ್ಷ ಸಾಲ ತೊಗೊಂಡೆ ಅಂದ್ರೆ 2433 ರೂಪಾಯಿ ಕಂತು ಬಂದೈತೆ ನನಗೆ.
ಸರಿ.
ಅದ್ರದ್ದು ಏನಾಗತ್ತೆ ರೀ, ಬಡ್ಡಿ 905 ರೂಪಾಯಿ ಬಡ್ಡಿ,
ಹ್ಞೂ. ಓಕೆ. ಹಾಂ
1500 ರೂಪಾಯಿ ಗಂಟು ಅಷ್ಟೇ ತುಂಬ್ಕೊಂತಾರೆ ಅವ್ರು.
ಹಾಂ.
ಪ್ರತಿ ವಾರ ನಾನು 900 ರೂಪಾಯಿ ಬಡ್ಡಿಗೆ ಹೋಗ್ತೈತೆ 900 ರೂಪಾಯಿ 3 ಲಕ್ಷಕ್ಕೆ.
ಹ್ಞೂ ಹ್ಞೂ
ಪ್ರತಿ ವಾರ 2 ರೂಪಾಯಿ ಕಡಿಮೆ ಆಗತ್ತೆ ಅದು.
ಹ್ಞೂ
ಅವ್ರದ್ದು ಕ್ಯಾಲ್ಕುಲೇಟ್ ಏನ್ರಿ, 1.5 ವರ್ಷ ಆತಂದ್ರೆ ಇವ್ರನ್ನ ಮತ್ತೆ 4 ಲಕ್ಷಕ್ಕೆ ತಿಳ್ಕಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ. ಓ ಓಕೆ. ಹಾಂ.
ಫ್ರಾಡ್ ಅಂದ್ರೆ ಮುಗಿತಲ್ರಿ ಈಗ ಅದು. ಈಗ ನಾವು ಈಗ 2 ಲಕ್ಷ ನಂದು ಈಗ 2,40,000 ರೂಪಾಯಿ ಮುಟ್ಟೈತೆ ನಂದು.
ಮುಗ್ದೋಯ್ತು.
ಇನ್ನು 60,000 ರೂಪಾಯಿ ಸಾಲ ಐತಿ ನಂದು.
ಹಾಂ ಹಾಂ
ಈಗ ಅವ್ರು ನನಗೆ ಕೇಳಾಕತ್ತಾರೆ, ಈಗ ಅವರು 4 ಲಕ್ಷ ಹಾಕಿ ಕೊಡ್ತೀವಿ ತಗೋರಿ ಅಂತೇಳಿ.
ಹಾಂ ಹಾಂ.
ಅಂದ್ರೆ ಇದು ಮುರಿದು ಬರ್ತೈತಿ, ಇದು ಮುರಿದು ಬರ್ತೈತೆ ಅಂದ್ರೆ ಇನ್ನೂ ಒಂದು ವರ್ಷ ಐತಿ ಟೈಮಿಂಗ್.
ಓಕೆ. ಹಾಂ.
ಅದು ಬ್ಯಾಂಕಿನ ನಿಯಮ ಏನೈತ್ರಿ, ಒಂದು ತಿಂಗಳದಷ್ಟ ತೊಗೋಬೇಕಂತ ಐತಿ ಇಂಟ್ರೆಸ್ಟ್.
ಓಕೆ. ಹಾಂ ಹಾಂ ಹಾಂ.
ನಾವು ಒಮ್ಮೆ ತುಂಬ್ತೀವಿ ಅಂತಂದ್ರೆ ಈಗ 12 ತಿಂಗಳು ಐತಿ ನಂದು ಕಂತು. ಈಗ
ಹ್ಞೂ.
ಬ್ಯಾಂಕ್ ರೂಲ್ ಏನೈತ್ರಿ, ಒಂದ ತಿಂಗಳು ತೊಗೋಬೇಕಂತ ಐತೆ ಅದು. ಒಂದು ತಿಂಗಳದ್ದು ಅಡ್ವಾನ್ಸ್ ತುಂಬ್ತಾರೆ, ಒಂದು ತಿಂಗಳು ತೊಗೋಬೇಕು, 11 ತಿಂಗಳದ್ದು ಅದು ಫ್ರೀಯಾಗಿ ಕೊಡಬೇಕು ಅಮೌಂಟು, ಬಡ್ಡಿ ತೊಗೊಳಂಗಿಲ್ಲ ಅಸಲು.
ಓಕೆ. ಹಾಂ. ಓಕೆ. ಹಾಂ.
ಅವ್ರ ನಿಯಮದಾಗ ಬರ್ದಿದ್ದಿದು.
ಓಹೋ, ಓಕೆ.
ಅವ್ರು ಏನು ಮಾಡ್ತಾರೆ ರೀ, 12 ತಿಂಗಳದ ಬಡ್ಡಿ ಅಂತ ಸಾಲ ಎಷ್ಟು ಇರ್ತೈತೆ, ನಾನು ಇನ್ನು 1,09,000 ರೂಪಾಯಿ ಸಾಲ ಐತೆ, 1,09,000 ರೂಪಾಯಿ ಮೈನಸ್ ಮಾಡಿ ನನಗೆ
ಹ್ಞೂ ಹ್ಞೂ
2,90,000 ರೂಪಾಯಿ ಹಾಕಿ ಕೊಡ್ತಾರೆ ನನ್ನ ಅಕೌಂಟಿಗೆ.
ಸರಿ. ಹಾಂ.
ಈಗ ಅವ್ರಿಗೆ ಒಂದು ವರ್ಷದ ಒಮ್ಮೆ ಕಟ್ಟಿದಂಗೆ ಆಗ್ತದೆ.
ಹಾಂ, ಹೌದು.
ಈಗ ನನಗೆ ಕಟ್ಟಿದವ್ರು ನನಗೆ ಏನು ಫಾಯ್ದೆ ಐತಿ?
ಕರೆಕ್ಟ್.
ಲೋನ್ ಖರ್ಚು ಹಾಕಿದವ್ರು ತಾವು.
ಹಾಂ.
ಇಲ್ಲ ಮೋಸ ಆಯ್ತಲ್ರಿ.
ಹೌದು.
ಈ ಮೋಸ ಯಾರೂ ನೋಡಾಕ್ತಾ ಇರಲಿಲ್ಲ, ಯಾರಿಗೂ ಗೊತ್ತಾಗಿಲ್ಲ.
ಗೊತ್ತಾಗ್ತಿಲ್ಲ. ಅಷ್ಟು ಸಿಕ್ಕಾಕೊಂಬಿಟ್ಟಿರ್ತಾರಲ್ಲ, ಆ ಲೆಕ್ಕ ಈ ಲೆಕ್ಕ ಅಂತ ಅವರೇ ತಲೆ ಕೆಡಿಸ್ಬಿಟ್ಟು ಅವರೇ ಮೆಂಟ್ಲ್ ಆಗ್ಬಿಡ್ತಾರೆ.
ಈಗ ಮುಗಿತು, ಮೆಂಟಲ್ ಮಾಡಿಬಿಡ್ತಾರೆ ಸರ್. ಟಾರ್ಚರ್ ಅಂದ್ರೆ ಹೆಂಗೆ ಇರ್ತೈತೆ ಅಂದ್ರೆ 6 ತಿಂಗಳು ಆತಂದ್ರೆ ಬಂದ್ಬಿಡ್ತಾರೆ ಮನೆಗೆ ಅವ್ರು. ಈಗ 7 ತಿಂಗಳು ಲೋನ್ ಬರೆಯಂಗಿಲ್ಲ, ಈಗ ಮತ್ತೆ ಹೊಳ್ಳಿ ಮಾರ್ತಾನ, ಈಗ ಬೇಕಾ ತಗೋರಿ ಅಂತ ಬಂದ್ಬಿಡ್ತಾರೆ ಅವ್ರು.
ಓಹೋ, ಓಕೆ.
ಹಾಪ್ ಇದ್ದಾಗ ಬಂದ್ಬಿಡ್ತಾರೆ ಅವರು. ಹಾಪ್ ಇದ್ದಾಗ ಇವ್ರಿಗೆ ಏನು ಅನ್ಸುತ್ತೆ, ಕಷ್ಟ ಇರ್ತೈತಿ.
ಹಾಂ ಹಾಂ. ಹ್ಞೂ
6 ತಿಂಗಳು ಒಮ್ಮೆ ಅವರು ತುಂಬ್ಕೊಂತ ಕೊಡ್ತಾರೆ ಬಿಡಪ್ಪ, ಯಾಕೆ 6 ತಿಂಗ್ಳದ್ದು ಒಮ್ಮೆ ಬಸ್ಲು ಬಡ್ಡಿ ಕೊಟ್ಟು ಎಲ್ಲ ತೊಗೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ.
ನಮಗೆ ಹೋಗ್ಬೇಕಾಗಿದ್ದು ಒಂದೇ ತಿಂಗ್ಳದ ಬಡ್ಡಿ ತೊಗೋಬೇಕು ರೀ ಅವ್ರು.
ಓ,
ನಾನು ಲೆಕ್ಕ ಮಾಡಿದ್ರೆ ಮೊನ್ನೆ ನಂದು 18,000 ರೂಪಾಯಿ ಫ್ರಾಡ್ ಮಾಡ್ಯಾರ ಅವ್ರು.
ನಿಮ್ದೇನೆ 18,000 ರೂಪಾಯಿ ಫ್ರಾಡ್.
18,000 ರೂಪಾಯಿ ನನಗೆ ರಿಫಂಡ್ ಆಗ್ಬೇಕದ.
ಹಾಂ
ಲೆಕ್ಕ ಕೇಳಿದ್ರೆ ನೀವು ಅಲ್ಲಿ ಕೇಳ್ರಿ, ಮೇಲ್ಗಡೆ ಕೇಳ್ರಿ, ಅವ್ರು ಖರ್ಚಾಗಿರೋರು ಅಂತಾರೆ ಅವ್ರು.
ಹಾಂ.
ನಾ ಯಾರಿಗೆ ಕೇಳ್ಬೇಕು ರೀ?
ಹ್ಞೂ. ಯಾರು ಮೇಲ್ಗಡೆ ಇರೋರು ಯಾರು?
ಈಗ 3 ಲಕ್ಷ ಲೋನ್ ಖರ್ಚು ಹಾಕಿದ್ರೆ ನನಗೆ 18,000 ರೂಪಾಯಿ ಫ್ರಾಡ್ ಆತ್ರಿ.
ಹ್ಞೂ.
ನನಗೆ 18,000 ರೂಪಾಯಿ ಬಡ್ಡಿ ರಿಫಂಡ್ ಬರಬೇಕಲ್ಲ, ಅದು ನಾ ಒಮ್ಮೆ ತುಂಬಿರಲ್ಲ.
ಹಾಂ, ಓಕೆ, ಒಂದೇ ಸಲ ತುಂಬಿದಿರಲ್ಲ ಅದು. ಹ್ಞೂ
ಒಂದೇ ಸಲ ನೆಟ್ ಅಮೌಂಟ್ ತುಂಬಿನಿಲ್ಲ ರೀ ನನಗೆ 1,500 ರೂಪಾಯಿ ಬಡ್ಡಿ ಅಷ್ಟೇ ತೊಗೋಬೇಕು ನೀವು.
ಹ್ಞೂ
ಒಂದು ತಿಂಗ್ಳದ್ದು 4 ವಾರದ ಅಷ್ಟೇ ನೀವು ಒಂದು ತಿಂಗ್ಳದ್ದು ಅಷ್ಟೇ ಬಡ್ಡಿ ತೊಗೋಬೇಕು. ಮುಂದೆ 11 ತಿಂಗ್ಳದ್ದು ನೀವು ತೊಗೊಳಂಗಿಲ್ಲ.
ಹ್ಞೂ ಹ್ಞೂ
ಅದು ಹಂಗೆ ಬರಂಗಿಲ್ಲ ರೀ. ಅದು
ಹ್ಞೂ ಹ್ಞೂ ಹ್ಞೂ.
ನೀವು ಸೆಟಲ್ಮೆಂಟ್ ಮಾಡಿರ್ತಾರೆ, ಸಂಘದವ್ರು ಸೆಟಲ್ಮೆಂಟ್ ಮಾಡ್ತಾರ ಅಂತ ಕೇಳ್ತಾರೆ ಅವರು.
ಓಹ್.
ಬ್ಯಾಂಕಿನಾಗ ಎನ್ಕ್ವೈರಿ ಮಾಡಿದ್ರಿ ಬ್ಯಾಂಕಿನಾಗ, ರೊಕ್ಕ ಅಮೌಂಟ್ ನೀವು ತುಂಬಿರೇನು, ನೀವು ತುಂಬಿದ್ರೆ ಅದು ಕಡಿಮೆ ಆಗತ್ತಂತೆ.
ಹ್ಞೂ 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 ಹ್ಞೂ
ನಾನು ನೆಟ್ ಅಮೌಂಟ್ ಆದರೂ ಅಷ್ಟು ಅಮೌಂಟ್ 1,10,000 ನಾ ತುಂಬಿದ್ರೆ ಕಡಿಮೆ ಆಗತ್ತಂತ್ರಿ ಅವರು. ಅವರೇ ತುಂಬಿದ್ರೆ ಕಡಿಮೆ ಆಗಂಗಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ. ಇದು ಫ್ರಾಡು.
ಈ ಟೈಪ್ ಮೋಸದ ಜಾಲ ನೋಡಿ.
ಓಕೆ. ಆದ್ರೂ ಅಣ್ಣವ್ರೆ, ಈಗ ಮನೆ ಹತ್ರ ಬಂದು ಅವ್ರಿಗೆ ಬಾಯಿ ಬಂದಂಗೆ ಬೈಯೋದು, ಏ ನಮ್ಮ ಗಂಡನ್ನ ನಿಮ್ಮ ಮನೆ ಒಳಗಡೆ ನುಗ್ಸಿ ಹೊಡೆಸ್ತೀನಿ ಅಂತ ಹೇಳೋದು, ಇದೆಲ್ಲ ಯಾಕೆ ಮಾಡ್ತಾರೆ ಇದೆಲ್ಲ?
ಇಲ್ಲ ಸರ್, ಭಾಳ ಅನ್ಯಾಯ ಮಾಡ್ತಾರೆ ಸರ್. ಇಲ್ಲ ಸರ್, ಇದು ಏನು ಅವ್ರು ಯಾವ ಟೈಪ್ ಮೋಸ ಮಾಡ್ತಾರೆ ಜನಕ್ಕೆ, ಇದು ಇಷ್ಟೇ ನೋಡಿ. 10,000, 20,000, 50,000ಕ್ಕೆ ಮೋಸ ಇಲ್ಲ ಇದು.
ಓಕೆ. ಹಾಂ, 50,000 ಆದ್ಮೇಲೆ ಮೋಸ ಶುರುವಾಗತ್ತೆ.
ಅದು ಏನು ರೀಸನೇಬಲ್ ತೊಗೋತಾರಲ್ರಿ.
ಹಾಂ
ಈಗ ಇದು ಒಂದು ವರ್ಷದ 2 ವರ್ಷ ಮಾಡಿದ್ರಲ್ರಿ, ಒಂದು ವರ್ಷ ಆದ್ರೂ ಚಲ್ಮ 12 ತಿಂಗಳು ಮುಗೀತು ನಮ್ಗೆ ಕಂಪ್ಲೀಟ್ ಆತು ಅಂತ ಹೇಳಿರಿ, ಸಾಲ 1 ಲಕ್ಷ ಉಳೀತು ಅಂತ ಹೇಳಿರಿ, ಬಂದು ಬಿಡ್ತಾರೆ.
ಹಾಂ ಹಾಂ ಹಾಂ.
ನೆಕ್ಸ್ಟ್ ಹಾಕಿರಿ 2 ಲಕ್ಷ ಹಾಕಿ,
ಹ್ಞೂ
ನಿಮಗೆ ಇಲ್ಲ ಮತ್ತೆ ಹೊಳ್ಳಿ ಮುಂದಿನ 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 ಮಾರ್ಕೆಟ್ ಬರ್ತೈತೆ ನೋಡಿ ನೋಡು ಅಂತಾರೆ. ಭಯ ಬಳಸ್ತಾರೆ ಅವ್ರಿಗೆ.
ಹ್ಞೂ ಹ್ಞೂ. ಕರೆಕ್ಟು.
ವರ್ಷ ಯಾಕೆ ತುಂಬ್ಕೊಂಡು ಕುಂದಿರ್ತೀರಿ, ಒಮ್ಮೆ ಪೇಡ್ ಮಾಡಿ ರೊಕ್ಕ ಕೊಟ್ಬಿಟ್ಟು ಹಾಕಿಬಿಡ್ತಾರೆ ನಿಮ್ಮ ಅಕೌಂಟಿಗೆ.
ಹ್ಞೂ ಹ್ಞೂ.
ಪ್ರತಿ ವಾರ ಪ್ರತಿ ವಾರ ಒಬ್ಬೊಬ್ಬರನ್ನ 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 ಅವ್ರನ್ನ ಮಂಡ ಮುಚ್ಚಿ ಮತ್ತೆ ಹೊಳ್ಳಿ 2 ವರ್ಷದ ಮಾಡಿ ಮಾಡಿ ಕುಂಡಿಸ್ಬಿಡ್ತಾರೆ ನಮ್ಮ ಮನ್ಯಾಗ.
ಓಕೆ.
2 ವರ್ಷದವ್ರು ತುಂಬ ಕಾಲಿಲ್ಲ ವಜ್ಜ ಆಗಕತ್ತಂತೀರಿ, 3 ಲಕ್ಷ ಹಾಕಿ ಮತ್ತೆ 3 ವರ್ಷ ಮಾಡಿಬಿಡ್ತಾರೆ.
ಓಕೆ, ಇವರೇ ಕೊಟ್ಬಿಡ್ತಾರೆ.
3 ವರ್ಷ ನಿಮ್ಗೆ ತುಂಬ ಆಗೋದಂತ ಮಾಡಿ ಕೆಟ್ಟ ಮತ್ತೆ ಹೊಳ್ಳಿ 4 ಲಕ್ಷ ಖರ್ಚಾಕಿ 4 ವರ್ಷ ಮಾಡ್ತಾರೆ.
ಹ್ಮ್. ಓಕೆ.
ಆ ಚಕ್ರವ್ಯೂಹದಿಂದ ಹೊರಗೆ ಬರಂಗೆ ಒಟ್ಟ ಬರೋಂಗಿಲ್ಲ, ಮುಗಿತಾವ ಅಲ್ಲೇ ಬಸದ್ ಬಿಡುದ್ರ.
ಹ್ಮ್.
ಯಾರು ಸಾಲ ತೊಗೊಂಡಿರ್ತಾರ ಆ ಅಮ್ಮ ಪೂರಾ ಬಸದ್ ಅಲ್ಲೇ ಅವ್ರಿಗೆ ಸುಮ್ಮನೆ ಸಮಾಧಿ ಕಟ್ಟಿ ಬಿಡೋದು ಅವ್ರನ್ನ.
ಹ್ಮ್. ಇದೆಲ್ಲ ನಿಮ್ಗೆ ಯಾವಾಗ ಗೊತ್ತಾಯ್ತು ಇಷ್ಟೊಂದೆಲ್ಲ ಲೆಕ್ಕಗಳು?
ಇದು 1 ಇಯರ್ ಆಯ್ತು ಸರ್ ಇದು ನನಗೆ ಗೊತ್ತಾಗಿ. ಮತ್ತೆ ಇನ್ನೇನು ಇಷ್ಟು ಗುದ್ದಾಡಕ್ಕೆ ಹತ್ತೀವಿ, ಇನ್ನೊಂದಿಷ್ಟು ಐತೆ, ಅದ್ನ ಯಾಕೆ ತಲೆ ಕೆಡಿಸ್ಕೋಬೇಕಾಗೈತಿ.
ನೀವೆಷ್ಟು? ಹಾಂ.
ಜನ್ಮನ ಸಣ್ಣಾಗಿ ಹೋಗೈತೆ. ಈ ಸದ್ಯಕ್ಕೆ ನಂದು ಈಗ ನೋಡ್ರಿ, ಈಗ 1,10,000 ರೂಪಾಯಿ ಸಾಲ ಐತೆ ಸರ್.
ಹ್ಮ್.
7 ವರ್ಷ LIC ಕಟ್ಟಿ ನಾನು 70,000,
ಹಾಂ.
10,000 ಉಳಿತಾಯ ಐತಿ. ಇನ್ನು ಸದ್ಯಕ್ಕೆ ಈಗ ನಾನು ಈಗ ಹೋಗಿ ಆಫೀಸರ್ ಭೇಟಿ ಹಾಕಿದ್ವಿ, 30,000 ನಾನು ಕ್ಯಾಶ್ ಕಟ್ತೀನಿ, ನಂದು LIC close ಮಾಡಿರಿ, ನಂದು ಉಳಿತಾಯ ಕ್ಲೋಸ್ ಮಾಡಿ ನನ್ನ ಸಾಲ ಕ್ಲೋಸ್ ಮಾಡಿ ಕೊಡಿರಿ.
ಹ್ಮ್.
ನಾ LIC ನಾನಂತೂ ಹೋಗಿ ಕಟ್ಟಿಲ್ಲ, ನನಗಂತೂ ಗೊತ್ತಿಲ್ಲ.
ಹ್ಮ್. ಹ್ಮ್.
ಈಗ ಅದು ಬಾಂಡನ್ನು ಅವ್ರ ಕಡೆ ಐತ್ರಿ, ಸೇಫ್ಟಿ ವಾರ್ಡ್ ಅವ್ರ ಕಡೆ ಇಟ್ಕೊಂಡ್ಬಿಡ್ತಾರೆ. ಒಬ್ಬ ಸಾಲದ ಜೆರಾಕ್ಸ್ ಐತ್ರಿ ನನ್ನ ಕಡೆ, ನಾನು ಮಾಡ್ಕೊಂಡಿದ್ದೀನಿ ಅದು.
ಓ, ಬಾಂಡ್ ಅವ್ರ ಹತ್ರ ಇದೆಯಾ?
ಅವ್ರ ಹತ್ರ ಇದೆ, ಅವ್ರು ಸಾಲಕ್ಕೆ ಇಟ್ಕೊಂಡ್ಬಿಡ್ತಾರೆ, ಮುಗೀತು. ಒಂದು ಬಾಂಡ್ ಮಾಡ್ಕೊಂಡು ಅವ್ರು ತಮ್ಮ ಹತ್ರ ಇಟ್ಕೊಳಕ್ಕೆ ಸರ್, ನಮ್ಮ ಹತ್ರ ಯಾರಿಗೂ ಕೊಡಂಗಿಲ್ಲ
ಅಲ್ಲ, ಬಾಂಡ್ ಹೋಗ್ಲಿ, ಬಾಂಡ್ ಮಾಡಿ ಇಟ್ಕೋತಾರೆ ನಿಜ. ಏನಾದ್ರು ಹೆಚ್ಚು ಕಮ್ಮಿ ಆದಾಗ ನಾವು ಯಾರಿಗಾರು ತೋರ್ಸೋದಕ್ಕಾದ್ರೂ ಆ ಬಾಂಡ್ ಯಾವ್ದಾದ್ರು ನಂಬರ್ ಗಿಂಬರ್ ಯಾವ್ದಾದ್ರು ಬೇಕಲ್ವಾ?
ನೋಡ್ರಿ. ಈಗ ಮಾಡ್ಕೊಂತಾರೆ, ಜೆರಾಕ್ಸ್ ಮಾಡ್ಕೊಂತಾರೆ, ಜೆರಾಕ್ಸ್ ಮಾಡ್ಕೊಂಡು ಎಲ್ಲಿ ಇರ್ತಾರೆ, ಯಾರು ಇರ್ತಾರೆ ಮನ್ಯಾಗ? ಮುಗೀತು, ಹೋಗ್ಬಿಡ್ತೈತೆ ಅದು.
ಅಲ್ಲ, ಆಯ್ತು, ಈಗ ಅದು ಮಾಡಿದಾರೋ ಇಲ್ವೋ ಅಂತ ಕಂಪ್ನಿಲಿ ವಿಚಾರಿಸಿದ್ರೆ ಕಂಪ್ನಿಲಿ ಕೆಲವೊಂದ್ಸಲ ಇಲ್ಲ ಅಂತ ಹೇಳ್ತಾರೆ ಅಂತಲ್ಲ.
ಅವ್ರ ಕಡೆ ಇದ್ದಿದ್ದು ಅವ್ರ ಕಡೆ ಆಗ್ಬಿಡ್ತೈತೆ ಸರ್. ಕಂಪ್ನಿಗೆ ಇದಕ್ಕೇನು ಸಂಬಂಧ ಇಲ್ಲ ನೋಡ್ರಿ, ಸತ್ಯವಾಗಿ ಹೇಳ್ತೀನಿ ನಾನು.
ಹೌದಾ?
ಈ ಕಂಪ್ನಿಯವ್ರು ಎಲ್ಲ ವಿಷಯದ ನಾ ಈಗ ಸದ್ಯಕ್ಕೆ ಈಗ ನಾ ಬ್ಯಾಂಕಿಗೆ ಈ ವಾರ ಬಿಡ್ತೀನಿ, ಮುಂದಿನ ವಾರ ಹೋಗ್ತೀನಿ ರೀ.
ಮತ್ತೆ LIC company ಹೆಸರು ಹಾಕ್ತಾರಲ್ಲ ಅಲ್ಲಿ, LIC company ಹೆಸರು ಹಾಕ್ತಾರೆ ಅಲ್ಲಿ,
ನೋಡಿ ಐತಿ ಐತಿ, ಅದನ್ನ ಅಲ್ಲಿ ಚೆಕ್ ಮಾಡಿದ್ರೆ ನಮ್ದು ಏನು ಬ್ಯಾಲೆನ್ಸ್ ತೋರ್ಸಂಗಿಲ್ಲ ರೀ.
ತೋರ್ಸಂಗಿಲ್ಲ. ಹಂಗಾರೆ ಇವರೇ print ಮಾಡ್ಕೊಂಡು ಬರೋದು.
ಈಗ ನಮ್ಗೆ LIC ಮಾಡ್ತಾರಂತಾರಲ್ರಿ, LIC ನಮ್ಮ ಕಡೆ ಕಟ್ಟಿಸ್ಕೊಳಂಗಿಲ್ಲ ಸರ್ ಅವ್ರು.
ಹ್ಮ್. ಹಾಂ ಹಾಂ ಹಾಂ.
ಆ ಲೋನ್ಯಾಗ ಮುರ್ದು ಬಂದ್ಬಿಡ್ತೈತೆ
ಓಕೆ.
ಅದು. ಲೋನಿಗೆ ಎಷ್ಟು ಬಿಡ್ತಾರೆ? 10,000 LIC 10,750 ರೂಪಾಯಿ ಮುರ್ಕೋತಾರೆ.
ಹ್ಮ್ ಹ್ಮ್ ಹ್ಮ್.
ಇದು ಫ್ರಾಡ್ ರೀ, ಇದು ಹೆಂಗೈತೆ ನೋಡ್ರಿ ಫ್ರಾಡ್. 10,000 ರೂಪಾಯಿ LIC ಮಾಡಿ 10,000 ರೂಪಾಯಿ ತೊಗೋಬೇಕಿಲ್ಲ ರೀ.
ಹೌದು.
ಒಮ್ಮೆ ಇದು ನೆಟ್ ಅಮೌಂಟ್ ತೊಗೋತಾರೆ, ತೊಗೊಳಂಗಿಲ್ಲ ರೀ. 10,750 ರೂಪಾಯಿನೇ ಕಟ್ ಮಾಡ್ಕೊತಾರೆ.
ಹ್ಮ್ ಹ್ಮ್.
ಪ್ರತಿ ವರ್ಷ 10,750 ರೂಪಾಯಿ ಕಟ್ಟಿದ್ದು ಪ್ರತಿ ನನ್ನ ಕಡೆ ದಾಖಲೆ ಐತ್ರಿ, ತುಂಬಿದ್ದ ದಾಖಲೆ ಐತೆ ನನ್ನ ಕಡೆ.
ಹ್ಮ್. ಹ್ಮ್ ಹ್ಮ್.
10,000 LIC 10,750 ರೂಪಾಯಿ, ನಾವು ತುಂಬಿದ್ದು 1,70,000 ಆಗಿತ್ತು ರೀ, 1,80,000 ಆಗಿತ್ತು.
ಹ್ಮ್. ಹ್ಮ್.
ಅವ್ರು ಹಾಕಿ ಕೊಡೋದು 25,000.
ಹ್ಮ್.
2 ಲಕ್ಷ ರೂಪಾಯಿ LIC ಇದು.
ಹ್ಮ್.
ನಾನು ಬಡ್ಡಿ ಕಟ್ಟಿದ್ದ 30,000 ಆಗತ್ತೆ ರೀ.
ಹ್ಮ್. ಹ್ಮ್. ಓ.
ಈಗ ನಾವು 2 ಲಕ್ಷ ರೂಪಾಯಿ LIC ಮಾಡಿಸಿದ್ರೆ 2,20,000 ಕಟ್ಟೋದಾಗತ್ತೆ. ನಾನು ಮುಗಿದ್ರಾಗ ನನಗೆ ಬರ್ತಕ್ಕಂಥ ಅಮೌಂಟ್ 2 ಲಕ್ಷ.
ಹ್ಮ್. ಹ್ಮ್ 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 ಹ್ಮ್.
ಅಪ್ಪ.
ಪ್ರತಿ ಒಂದಕ್ಕೂ ಯಾವುದನ್ನು ನಮಗೆ 10,000 LIC ಅಂದ್ರೆ 10,000 ನಾವು ಒಮ್ಮೆ ತುಂಬ್ತಾ ತುಂಬ್ಕೊಂಡಿಲ್ಲ ಅವ್ರು.
ಮತ್ತು ಈಗ ಈಗ ನೀವೆಲ್ಲ ಕೇಳಿದ್ದೀರಿ, ನಮಗೆಲ್ಲ ತುಂಬ ಜನ ಮಾತಾಡಿದ್ರು, ಏ ನಿನ್ಗೇನು ಗೊತ್ತು ನಮ್ಮ ಧರ್ಮಸ್ಥಳ ಸಂಘ ಒಂದು ರೂಪಾಯಿನೂ ಯಾರಿಗೂ ಮೋಸ ಮಾಡಲ್ಲ, ನೀವು ಯಾಕ್ರಿ ಹಿಂಗೆಲ್ಲ ಮಾತಾಡ್ತೀರ ಅಂತ ನನಗೆ.
ನೋಡಿ ಇಲ್ಲ ಸರ್, ಮೋಸ ಅವರಿಗೆ ಮಾಡೋದು ತಿಳಿತಾ ಇಲ್ಲ ರೀ.
ಹ್ಞೂ
ಅದ್ರೊಳಗೆ ಅವ್ರು ಚಕ್ರ ಬಿದ್ದು ಬಿಟ್ಟಾರ.
ಬಿದ್ದುಬಿಟ್ಟಿದ್ದಾರೆ.
ಈ ಬೇರೆಗಡೆ ಹೊರಗಡೆ ಈಗ 5,000 ಈಗ 1 ಲಕ್ಷ ತೊಗೊಂಡ್ರಿ 10 ರೂಪಾಯಿ ಬಡ್ಡಿ, 10,000 ರೂಪಾಯಿ ಬಡ್ಡಿ. ಇದೊಂದು ಅದಕ್ಕೆ ಇದು ಬೆಟರ್ ಅಂತಾರ.
ಹಾಂ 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 ಕೈ ಸಾಲಗಳು. ಹಾಂ
ಕೈ ಸಾಲ 5,000 ಐದರಂಗೆ ಅಂದ್ರೆ ಸುಮ್ಮನೆ ಕೊಡ್ತಾರೆ. ಈಗ 2-3 ರೂಪಾಯಿ ಯಾರು ಕೊಡಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಂದಾಗ ಹೋಗೈತ್ರಿ 10 ರೂಪಾಯಿ ನಡ್ದೈತಿ ಬಡ್ಡಿ. ಇದು ಇಲ್ಲ ನಮಗೆ ಸರಳ ಐತಲ್ಲಪ್ಪ, ಯಾಕೆ ಬೇಕಾಗೈತಿ?
ಹ್ಞೂ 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 ಅದಕ್ಕೆ.
ಈಗ ನೀವು ಒಂದು ಸ್ಟೇಟ್ಮೆಂಟ್ ತರಿಸಿ ನೋಡಿರಿ ಸರ್.
ಹಾಂ
ಒಂದು ಸ್ಟೇಟ್ಮೆಂಟ್ ನೀವು ತರಿಸಿದ್ರೆ 2 ವರ್ಷದ ಒಂದು ಲೋನ್ ಮಾಡಿಸಿದ್ರಪ್ಪ, ಅವ್ರ ಸ್ಟೇಟ್ಮೆಂಟ್ ತೊಗೋರಿ ನೀವು.
ಓಕೆ
2 ವರ್ಷಕ್ಕೆ ಅದು 15,000 ರೂಪಾಯಿ ಬಡ್ಡಿ ಆಗತ್ತೆ ರೀ. ಅವ್ರು ಹಾಕಿದ್ದೇನು ರೀ 22,500 ಬಡ್ಡಿ ಹಾಕಿರ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ನಮ್ದು ಒಂದು ವರ್ಷ ಸಾಲ ಮುಟ್ತಾರೆ, 20,000 ಬಡ್ಡಿ ಮುಟ್ಟಿ ಬರ್ತೈತೆ ರೀ ಆಲ್ರೆಡಿ.
ಹ್ಞೂ
ಈಗ ನಾವು ತುಂಬಕ್ಕಾಗಿದ್ದು 2,500 ರೂಪಾಯಿ ಬಡ್ಡಿ ಅಷ್ಟೇ ರೀ. ಅವ್ರು ಏನು ಮಾಡ್ತಾರೆ ಹೇಳ್ರಿ, 12,500 ಬಡ್ಡಿ ಮುರ್ಕೊಂಡು ಅಷ್ಟು ಅಮೌಂಟ್ ಸೆಟಲ್ಮೆಂಟ್ ಮಾಡ್ಕೊಂಡು 2 ಲಕ್ಷ ಲೋನ್ ಕಟ್ಟಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಸ್ಟೇಟ್ಮೆಂಟ್ ಕೇಳಿದ್ರೆ ನಮಗೇನು ಗೊತ್ತಿಲ್ಲ, ನಮಗೇನು ಕೊಡಂಗಿಲ್ಲ ರೀ, ಕಾಪಿನೇ ಕೊಡಂಗಿಲ್ಲ ಅವ್ರು.
ಹ್ಞೂ ಹ್ಞೂ
ಬ್ಯಾಂಕಿನಾಗ ಹೋದ್ರು ಇಲ್ಲ, ಅವ್ರ ಸಂಘದಾಗ ಹೋದ್ರು ಇಲ್ಲ ರೀ.
ಸರಿ ಸರಿ ಆಯ್ತು, ಈಗ ಹೇಳಿದ್ದು ಒಳ್ಳೇದಾಯ್ತು ಬಿಡಿ.
22,000 ರೂಪಾಯಿ ಫ್ರಾಡ್ ಮಾಡಿ ನಾನು ಲೋನ್ ಹಾಕಿ ಕೊಟ್ರಿ.
ಹ್ಞೂ ಇದು ರಿಯಲ್ ಮೋಸ ಅಂದರೆ
ಮೋಸ ಅಂದ್ರೆ ಇದು ಯಾರಿಗೂ ಗೊತ್ತಾಗ್ತಾ ಅರ್ಥ ಆಗ್ತಾ ಇಲ್ಲ ರೀ ಮಂದಿ.
ಅರ್ಥ ಆಗುತ್ತಲ್ಲ, ಈಗ ಅರ್ಥ ಆಗುತ್ತೆ ಬಿಡಿ, ಈಗ ಮೆಲ್ಲ ಮೆಲ್ಲಗೆ ಅರ್ಥ ಆಗ್ತಾ ಇದೆ.
ಈಗ ಅರ್ಥ ಆಯ್ತಲ್ರಿ ಸರ್.
ಹಾಂ <laughs> ಆಗಲಿ, ಅರ್ಥ ಆದರೆ ಬದುಕ್ತಾರೆ ಅಷ್ಟೇ.
ಫಸ್ಟಿಗೆ 50,000 ತನಕ ನಿಮಗೆ ಮೋಸ ಇಲ್ಲ.
ಹಾಂ
50,000 ರೂಪಾಯಿ ಮ್ಯಾಲೆ ಲೋನ್ ತೊಗೊಂಡ್ರೆ ನೀವು ಅಲ್ಲಿ ಬಿದ್ರಿ, ನೀವು ಹಳ್ಳಕ್ಕೆ ಬಿದ್ರಿ ಅಂತ ತಿಳ್ಕೊಂಡು
ಓಕೆ, ಅವರೇ ಫೋರ್ಸ್ ಮಾಡಿ ಕೊಟ್ಬಿಡ್ತಾರೆ ಇನ್ನೊಂದು ಲಕ್ಷ ತಗೋ ಅಂತ.
ಫೋರ್ಸ್ ಮಾಡಿ 1 ಲಕ್ಷ ಹಾಕಿಬಿಡ್ತಾರೆ.
6 ತಿಂಗಳು ಆಗ್ತಿದ್ದಂಗೆ ಇನ್ನೊಂದು 2 ಲಕ್ಷ ಕೊಟ್ಬಿಡ್ತಾರೆ.
6 ತಿಂಗಳ 7ನೇ ತಿಂಗ್ಳಿಗೆ ಚಾಲೂ ನೋಡ್ರಿ, ಅವ್ರು ಬಂದೇ ಬಿಡ್ತಾರೆ.
ಓ ಓಕೆ, ಅಲ್ಲಿ ನೋಡಿ.
ಇಲ್ಲೇ ಫ್ರಾಡ್ ಒಟ್ಟು ಅಂದ್ರೆ ಹೇಳಂಗಿನೇ ಇಲ್ಲ ಅದನ್ನ.
ಹ್ಞೂ
ಒಂದು ವರ್ಷ ಮುಟ್ಟುತ್ತಾರೆ ಅಂತ ತುಂಬ್ಕೊಳಂಗಿನೇ ಇಲ್ಲ ನೋಡ್ರಿ ಅವ್ರು. ಒಳಗೆ ಖರ್ಚು ಹಾಕಿ ಮುಂದೆ ಮುತ್ತಿಗೆ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಅಲ್ಲ, ಅವ್ರಿಗೆ ಗೊತ್ತಿರುತ್ತೆ ಇವ್ರಿಗೆ ಸಾಲದ್ದು ಅವಶ್ಯಕತೆ ಇದೆ ಅಂತ ಗೊತ್ತಿರುತ್ತೆ ಅವ್ರಿಗೆ.
ಅವಶ್ಯಕತೆ ಇದೆ, ಇವ್ರಿಗೆ ತ್ರಾಸ ಐತಿ.
ಹಾಂ, ವಾರ ವಾರಕ್ಕೆ ನೋಡ್ತಾ ಇರ್ತಾರೆ ಬಂದು. ಹ್ಞೂ ಹಾಂ ಮೊದಲೇ ಮುರ್ಕೊಬಿಡ್ತಾರೆ ಆತ ಎಲ್ಲನೂ.
ಹಾಂ ನೋಡ್ತಾರೆ ಎಲ್ರಿ 1 ಲಕ್ಷ ಇದು 50,000 ರೂಪಾಯಿ ಸಾಲ ಐತೆ ನನಗೆ, ಒಳ್ಳೆ 50,000 ರೂಪಾಯಿ ಬರ್ತೈತೆ ನಾವು ಅಲ್ಲಿ ಅಂತೀವಿ.
ಒಳ್ಳೆ ಅಂತೀನಾ? ಹ್ಞೂ
4-5 ಸಾವಿರ ರೂಪಾಯಿ ಹೋದ್ರೆ ಬಿಡಮ್ಮ, ಎಲ್ಲಿ 4-5 ಸಾವಿರ ರೂಪಾಯಿ ಹೋಗಿದೆ, ಎಲ್ಲಿ ದುಡ್ಡು ತೊಗೊಳ್ರಕ್ಕ ನಮ್ಗೆ ಕ್ಯಾಶ್ ಕೊಡ್ತಾರೆ.
ಅನ್ಕೋತಾರೆ. ಹಾಂ, ಆಮೇಲೆ ಮತ್ತೆ ಇನ್ನೊಂದು ಲಕ್ಷ ಕೊಡ್ತಾರೆ.
1,000 ಇದ್ದಿದ್ದು 2,000 ಮಾಡ್ಕೊಂಡ್ಬಿಡ್ತೀವಿ, 1,000 ಇದ್ದಿದ್ದು 2,000 ಮಾಡ್ಕೊತೀವಿ.
ಹಾಂ
ಅದನ್ನ ಹೊಳ್ಳಿ ಏನು ಮಾಡ್ತಾರೆ, ಮತ್ತೆ ಹೊಳ್ಳಿ 2 ಲಕ್ಷ ಖರ್ಚು ಹಾಕಿ ಅವ್ರು 2 ವರ್ಷ ಮಾಡಿಬಿಡ್ತಾರೆ. ಅದನ್ನು ಚಕ್ರದಾಗ ಹೊರಗೆ ಬರಬಾರ್ದಲ್ರಿ.
ಹಾಂ Super super.
ಒಂದು ವರ್ಷ ಆಗಾನ ಮತ್ತೆ ಅದನ್ನ ಮತ್ತೆ ಬಂದೇ ಬಿಡ್ತಾರೆ ಮನೆಗೆ.
ಹ್ಞೂ ಹ್ಞೂ
12 ತಿಂಗಳಾಗ 13ನೇ ತಿಂಗಳಿಗೆ ನಿಮ್ಗೆ ಲೋನ್ ಬೇಕಾದ್ರೆ ಬರ್ಸ್ಕೋರಿ, ಹೊಳ್ಳಿ ಇನ್ನು ಮುಂದಿನ ಮಾರ್ಚ್ ತನಕ ಲೋನ್ ಬರೆಯಂಗಿಲ್ಲ, ಈಗ ಬೇಕಾದ್ರೆ ಹೇಳ್ರಿ.
ಹಾಂ ಹಾಂ ಹಾಂ
ಅಡ್ವಾನ್ಸ್ ಮುಂದಿನ ಪ್ರಿಪೇಡ್ ರೀ. ಒಂದು ತಿಂಗಳದಾಗ ಒಂದು ವರ್ಷದಿಂದ ಮುಗಿತು, 11 ತಿಂಗಳ ತಿಂದು ಹೇಗೆ ಬಿಡ್ತಾರೆ, ಹೊಳ್ಳಿ ಹೊಸ ಸಾಲಗಾರ ಮಾಡಿ ಕುಂದಿಸಿ ಬಿಡ್ತಾರೆ ನೋಡಿ.
ಹೇಗೆ ಬಿಡ್ತಾರೆ. ಹ್ಞೂ, ಸರಿ ಸರಿ ಸರಿ.
ಈಗ 3 ಲಕ್ಷ ಐತ್ರಿ, ಇನ್ನೂ 1 ಲಕ್ಷ ಐತಲ್ರಿ ಸಾಲ, ಈಗ ಫೋನ್ ಹಚ್ಚಕತ್ತ ನೋಡಿ.
ಒಟ್ಟ ನೀವು ಇನ್ಮೇಲೆ ಲೆಕ್ಕನಾರು ಇಟ್ಕೊಳ್ಳಿ ಯಜಮಾನ್ರೆ, ನೀವು ಲೆಕ್ಕಗಳು ಇಟ್ಕೊಳ್ಳಿ, ಇನ್ಮೇಲೆ ಕೇಳಿ.
ಹ್ಞೂ ರೀ.
ಯಾಕೆಂದ್ರೆ ಒಂದೊಂದು ರೂಪಾಯಿನೂ ಕೂಡ ಕಷ್ಟ ಇದೆ. ಯಾರಪ್ಪ ಒಂದು ಅಲ್ಲ, ಅವರಿಂದ ಏನು ಬಂದ್ಬಿಡುತ್ತೆ, 10 ರೂಪಾಯಿ ಜಾಸ್ತಿ ಕೊಟ್ಬಿಡ್ತಾರಾ? ಇಲ್ಲ. ನೀವು ಇಷ್ಟೊಂದು ಬುದ್ಧಿವಂತರು, ಲೆಕ್ಕ ಕೇಳ್ಕೊಂಡು ಇಟ್ಕೊಳ್ಳಿ ನಿಮ್ಮೇಲೆ.
ಈಗ ನಾ ಬ್ಯಾಂಕಿಗೆ ಹೋದ್ರೆ ಅಲ್ಲಿ ಗೊತ್ತಾಗುತ್ತೆ ನೋಡಿ. ಈಗ ಎಷ್ಟೇ ಈಗ ನನಗೆ LIC ನಾ ಈಗ ನಾಳೆ ಸಾಲ ಕ್ಲೋಸ್ ಮಾಡ್ತಾ ಇದ್ದೀನಿ, ಸಾಕಾಗಿದೆ ನಾನು.
ಹ್ಞೂ, ಅದೇ ಇವರು ಯಾಕೆ ಬ್ಯಾಂಕ್ ಅಕೌಂಟ್ ಕೊಡಲ್ಲ ಅಂದರೆ ಇದಕ್ಕೇನೆ. ಬ್ಯಾಂಕ್ ಅಕೌಂಟ್ ಯಾಕೆ ಕೊಡಲ್ಲ ಅಂದರೆ ಇದಕ್ಕೇನೆ.
ಹಾಂ, ಇದಕ್ಕೆ ನೋಡಿ ಈ ಸ್ಟೇಟ್ಮೆಂಟ್ ಕೊಟ್ರೆ ಮತ್ತೆ ಲೆಕ್ಕ ಸಿಗುತ್ತಲ್ಲ ರೀ.
ಹ್ಞೂ, ಬ್ಯಾಂಕಲ್ಲಿ, ಹಾಂ, ಬ್ಯಾಂಕಲ್ಲಿ ಕೊಟ್ಬಿಟ್ಟು ಲೆಕ್ಕ ಸಿಗುತ್ತೆ.
ಈಗ ಈಗ 11 ತಿಂಗಳ ಅಮೌಂಟ್ ರಿಫಂಡ್ ಮಾಡ್ಬೇಕಲ್ರಿ ಅವರು.
ಹಾಂ
ಸ್ಟೇಟ್ಮೆಂಟ್ ಕೊಟ್ರೆ 11 ತಿಂಗಳು ರಿಫಂಡ್ ಕೊಡು ಅಂತ ಹೇಳ್ತೀನಿ ರೀ ಅಮೌಂಟ್ ಅದ.
ಹಾಂ ಹಾಂ.
ಮತ್ತು ಈ ನೋಡಿ ಲೆಕ್ಕನೇ ಕೊಟ್ಟಿಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಯಾರಿಗೆ ಕೇಳ್ರಿ ನಾವು 11 ತಿಂಗಳದ್ದು ಈಗ
ಹ್ಞೂ, ಮತ್ತು ಫ್ರಾಡು ಕೊಟ್ಟಿಲ್ಲ ಅಂದರೆ ಫ್ರಾಡ್ ಅಂತಾರೆ.
18,000 ರೂಪಾಯಿ ಫ್ರಾಡ್ ಮಾಡಿದಾರೆ ನನಗೆ.
ಹ್ಞೂ ಹ್ಞೂ,
ನಾ ತುಂಬಿದ ರೊಕ್ಕನೂ ಹೋಯ್ತು, 18,000 ಎಕ್ಸ್ಟ್ರಾ ಬಡ್ಡಿ ಹೋಯ್ತು ರೀ.
ಆಯಿತು, ಇನ್ಮೇಲೆ ಅದೇ ತಗೊಳಕ್ಕೆ ಹೋಗ್ಬೇಡಿ, ತಗೊಳಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ, ಅದು ಸವಾಸನೆ ಬೇಡ.
ಮತ್ತೆ ಹೊಳ್ಳಿ 3 ಲಕ್ಷ ಸಾಲ ಮಾಡಿದಾರೆ. ಇಲ್ಲ ಸರ್, ಸಾಕಾಯ್ತು ನನಗೆ, ಕ್ಲೋಸ್ ಮಾಡ್ತಾ ಇದ್ದೀನಿ.
ಯಾರು ತಗೊಂಡು ಅನುಭವಿಸ್ತಾರೋ ಅವ್ರು ಅನುಭವಿಸ್ಕೊಳ್ಳಿ ಅದಕ್ಕೆ.
ಇನ್ನೊಂದು 30-35 ಸಾವಿರ ರೂಪಾಯಿ ಇದೆ, ಅದರಲ್ಲಿ LIC settlement ಮಾಡ್ಕೊರಿ, ಇಲ್ಲ ನಾನು ತುಂಬಕ್ಕಾಗಿಲ್ಲ ಅಂತ ಹೇಳಿ ಬಂದ್ಬಿಡ್ತೀನಿ ರೀ.
ಹ್ಞೂ, ಆಮೇಲೆ ಕೊನೆಯದಾದ್ಮೇಲೆ LIC ಕೊಡ್ತಾರಾ ನಿಮಗೆ ಅದು ಅಮೌಂಟು?
ಯಾವುದು
LIC ಏನೋ ಬಾಂಡ್ ತುಂಬ್ತಾ ಇದಾರಲ್ಲ ಅದು LIC
ಅದು ಎಲ್ಲಿ ಐತೆ ಅಂತ ಹೋಗುದ್ರಿ ಅದನ್ನು, ಅದು ಆಫೀಸ ಎಲ್ಲಿ ಐತೆ ಅನ್ನೋದು ಗೊತ್ತಿಲ್ಲ ರೀ.
ತೊಗೊಳಲ್ವಾ?
ಈಗ ಅವರು 6 ವರ್ಷ ಅವರ ತಿಂದಾರ ನಂದು.
ಹ್ಞೂ, ಕೇಳಿ ನೋಡಿ ಅದು ಎಲ್ಲಿದೆ ಅಂತ, ಯಾವ ಕಂಪ್ನಿದು, ಏನು ಕತೆ ಅದು ಅಂತ. ಯಾವುದೋ LIC company ಟೈಪ್ ಮಾಡ್ಕೋಬೇಕಲ್ವಾ?
sir ನಿಮ್ಮ ನಾ ಕೇಳ್ಕೊಂಡು ನಾನು ನಿಮಗೆ ನಾನು ಅಲ್ಲಿ ಬ್ಯಾಂಕಿಗೆ ಹೋಗಿ ಬಂದು ನಿಮ್ಗೆ ಕಾಲ್ ಮಾಡ್ತೇನೆ.
ಮಾಡಿ ಮಾಡಿ. ಹಾಂ, ಹ್ಞೂ
ಈಗ ನಾನಂತೂ 60,000 ಆಗೈತೆ ರೀ, ಇದು 70 ಇದು ಈ ತಿಂಗ್ಳು ಈ ವರ್ಷದ ರೀ 10,000 ಈಗ ಮುರ್ಕೊಂಡು ಲೋನ್ ಹಾಕಿ ಖರ್ಚು ಹಾಕ್ಯಾರ ಈಗ ಅವ್ರು ಅಲ್ಲಿ ಅದ್ರಾಗ ಖರ್ಚು ಹಾಕ್ಯಾರ ಈಗ
ಹ್ಞೂ ಹ್ಞೂ ಹ್ಞೂ, ನೋಡಿ ನೋಡಿ ನೋಡಿಬಿಟ್ಟು ನನಗೊಂದು ಫೋನ್ ಮಾಡಿ ಅಣ್ಣ.
ಅವರೇ. ನಾವು ತುಂಬಂಗಿಲ್ಲ ರೀ ಅದನ್ನು. 10,000 ಖರ್ಚು ಹಾಕಿ ಅವರೇ ಯಾರು ಮಾಡಿ ಇಟ್ಬಿಡ್ತಾರೆ. 10,750 ರೂಪಾಯಿ ತುಂಬೋದು ಹೊಳ್ಳಿ ಅಂತ.
ಅದೇ ಗೊತ್ತಾಯ್ತು, LICದು ಬಾಂಡು, ಅದ್ರ ನಂಬರ್ ಏನು, ಯಾವ ಕಂಪ್ನಿದು, ಅದನ್ನು ಈಸ್ಕೊಂಡು ಒಂಚೂರು ನನಗೊಂದು ಫೋನ್ ಮಾಡಿ ಅಣ್ಣ, ನಾನು ರಿಸೀವ್ ಮಾಡ್ತೀನಿ.
ಈಗ ನಿಮಗೆ ಇದಕ್ಕೆ ವಾಟ್ಸಪ್ಪಿಗೆ ಬಿಡ್ಲೇನ್ರಿ? ನನ್ನ ಕಡೆ ಕಲರ್ ಜೆರಾಕ್ಸ್ ಐತಿ,
ಮಾಡಿ ಮಾಡಿ, ಬಿಡಿ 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 ಬಿಡಿ.
ನಿಮ್ಮ ವಾಟ್ಸಪ್ಪಿಗೆ ಬಿಡ್ರಿ, ಆ ಕಲರ್ ಜೆರಾಕ್ಸ್ ಬಿಡ್ತೀನಿ ರೀ, ನೋಡಿರಿ.
ಹಾಂ, ಈ ವಾಟ್ಸಪ್ಪಲ್ಲಿ ಬಿಡಿ,
ಅದು ನನ್ನಂತೂ ಈಗ ಚಿಂತೆ ಆಗೈತೆ ನೋಡಿ.
ಮಾಡಿ, ನಾನು ಚೆಕ್ ಮಾಡಿಸ್ತೀನಿ, ಮಾಡಿ. ಹಾಂ, ಹ್ಞೂ ಹ್ಞೂ, ಸರಿ.
ಓಕೆ.